ನಮ್ಮ ರೈತರ ಪುನಶ್ಚೇತನ ಪ್ಯಾನಲ್ ಲೀಡರ್ ಚೆನ್ನಾರಾಜು ಹಟ್ಟಿಹೊಳಿ ಅವರೇ ಮುಂದಿನ ಅಧ್ಯಕ್ಷರು ಅಂದ್ರು ಖಾನಾಪುರ ಶಾಸಕ ವಿಠ್ಠಲ್ ಹಲಗೇಕರ್. ಹೌದು, ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಾವು ದಿನೇ ದಿನೇ ಜೋರಾಗಿದ್ದು, ಇಂದು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮಾರ್ಗದರ್ಶನದಲ್ಲಿ ಶಾಸಕರಾದ ಬಾಬು ಸಾಹೇಬ್ ಪಾಟೀಲ್, ಚೆನ್ನಾರಾಜು ಹಟ್ಟಿಹೊಳಿ ಹಾಗೂ ವಿಠಲ್ ಹಲಗೇಕರ್ ನೇತೃತ್ವದಲ್ಲಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ರೈತರ ಪ್ಯಾನೆಲ್ ವತಿಯಿಂದ ಇಂದು ಪ್ರವಾಸಿ ಮಂದಿರದಲ್ಲಿ ಚುನಾವಣೆಯ ಪ್ರಣಾಳಿಕೆ ಬಿಡುಗಡೆ ಮಾಡಿ ಎಲ್ಲ ಪ್ಯಾನೆಲ್ನ ಸದಸ್ಯರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಎಂಎಲ್ಸಿ ಚೆನ್ನಾರಾಜು ಹಟ್ಟಿಹೊಳಿ, ಕಿತ್ತೂರು ಶಾಸಕ ಬಾಬುಸಾಹೇಬ್ ಪಾಟೀಲ್ ಹಾಗೂ ಖಾನಾಪುರ ಶಾಸಕ ಬಾಬುಸಾಹೇಬ್ ಪಾಟೀಲರು ಮಾತನಾಡಿ, ಕಾರ್ಖಾನೆ ಅಭಿವೃದ್ಧಿಗೆ ಹಾಕಿಕೊಂಡ ಯೋಜನೆಗಳು, ರೈತ ಸಂಘಗಳ ಆರೋಪ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ.
ಇಲ್ಲ, ನೀವು ಒಕ್ಕಟ್ಟಿದ್ರೆ ಎಲ್ಲ ಆಗ್ತಾರೆ ಮುಂದೆ. ಅದು ಪ್ರೇಸ್ ಮುಂದೆ ಹೇಳ್ತೇವೆ ನಾವು. ಹಾ, ಯಾಕಂದ್ರೆ ಸಹಕಾರ ರಂಗನಲ್ಲಿ ಒಂದ ನಮ್ಮ ನಮ್ಮ ಕಡೆ ಕುರ್ಬರ್ ಅಂತ ಹೇಳ್ತಾರೆ. ಈಗ ಹೆಂಗ? ಹಾ, ಕುರಿ ಕುರಿನಲ್ಲಿ ಒಂದ ಕುರ್ಬರ್ ಬೇಕು. ಎರಡು ಕುರ್ಬರ್ ಇದ್ರ ನಡಂಗಿಲ್ಲ. ನಾವು ಈಗ ಸದ್ಯ ಅವರು ಕುರ್ಬಗೆ ಸಪೋರ್ಟ್ ಮಾಡಕ್ ಬಂದಿದ್ದಾರೆ ಬಾಬಾ ಸಾಹೇಬ್ ನಾವು. ಆ? ಅದೇ ಕಾರಣ ನ- ನಮ್ಗೆ ವಿಶ್ವಾಸ ಅದ, ಚಂದ್ರಾಜ್ ಅವ್ರದ್ದು ವಿಶ್ವಾಸ ಅದ. ಅವರು ಎರಡು ಫ್ಯಾಕ್ಟರಿ ನಡೆಸ್ತಾರ. ಮತ್ತು ಏನೀಗ ಈಗ ಸದ್ಯ ನೀವು ಇಪ್ಪತ್ತ ಎಂಟು ರಿಸಲ್ಟ್ ಬಂದ ಮೇಲೆ ಅಲ್ಲಿ ಯಾರು ಬರ್ತಾರಲ್ಲ ಅಂತ ಹೇಳ್ತಾರೆ, ಎಲ್ಲ ಎಲ್ಲ ಹೇಳ್ತಾರೆ. ಈಗ ಎಲೆಕ್ಷನ್ ಅಂತ ಯಾರು ಬರ್ತಾರಲ್ಲ ಅವ್ರಿಗೆ ಗೊತ್ತಾಗ್ತಾರೆ. ಇಲ್ಲಿ ಪೈಲಾ ಅವರು ಎಂ ಡಿ ಹೇಳ್ತಾರೆ, ಅವ್ರದ್ದು ಪೇಮೆಂಟ್ ಕೊಡ್ಬೇಕು, ಯಾರ್ದ ಎಂಪ್ಲಾಯೀಸ್ ಪೇಮೆಂಟ್ ಕೊಡ್ಬೇಕು, ಮತ್ತೆ ಹಳೆ ಬಿಲ್ ಅದಾರ ಅದ ಕೊಡ್ಬೇಕು, ಮತ್ತೆ ಮಷಿನರಿ ಅದ ಏನಾದಾರಲ್ಲ ಬಾಯ್ಲರ್, ನಮ್ಮ ಬಾಯ್ಲರ್ ಅಂದ್ರ ಯಾರ ಕಡೆ ಫ್ಯಾಕ್ಟ್ರಿ ಅದಾರಲ್ಲ ಅವ್ರಿಗೆ ಗೊತ್ತಿಲ್ಲ.
ವರ್ಕರ್ಸ್.
ಆ ಬಾಯ್ಲರ್ ಬಗ್ಯಾಸ ಬರಂಗಿಲ್ಲ ಅಲ್ಲಿ. ಆ ನಮ್ಮ ಮಲಪುರ ಫ್ಯಾಕ್ಟರಿ ಬಾಯ್ಲರ್ ಅದಾರಲ್ಲ, ನೀವು ಹೋಗಿದ್ಮೇಲೆ ನೋಡ್ರಿ, ಅಲ್ಲೇ ಬಗ್ಯಾಸ್ ಹೊರಗೆ ಬರಂಗಿಲ್ಲ. ಯಾಕಂದ್ರೆ ಎಲ್ಲಾ ತುಂ ತಿಂತಾರ ಅವರು.
ಅಂದ್ರೆ ಬಗ್ಯಾಸ ಜಾಸ್ತಿ ಬೇಕಾಗತ್ತೆ ಬಾಯ್ಲರ್ಗೆ, ಬಗ್ಯಾಸ್ ಕಡಿಮೆ ಬೀಳ್ತತಿ,
ಹಾ, ಅದ ಬಗ್ಯಾಸ್ ಹೊರಗೆ ಹೋಗಿದ್ರ ಇದು ಬರಂಗಿಲ್ಲ ಅಂದ್ರೆ ಫ್ಯಾಕ್ಟ್ರಿ ಸೇರ್ಸ್ ಅಂದ್ರ ಲಾಸ್ಟ್ ಟೈಮ್ ನಾವು ಒಂದ್ ನಮ್ಮ ಊರಾಗ ಒಂದ್ ಲೇಡೀಸ್ ಅದಾರ.
ಸೇವಿಂಗ್ಸ್ ಇಲ್ಲ.
ಈಗ ಸದ್ಯ ಅವರು ಬಹುತೇಕ ಸೆವೆಂಟಿ ಫೈವ್ ಇಯರ್ಸ್ ಓಲ್ಡ್ ಅದಾರ. ಈಗ ಒಂದೇ ಓಟ್ ಅದಾರ ನಮ್ ಊರಾಗ. ಹಾ, ಅದನ್ನ ನಮ್ಗೆ ಕೊಡ್ರಿ ಇದ ಅಂತ ಹೇಳಿದ್ರೆ ಅವ್ರು ಕೊಡಕ್ ರೆಡಿ ಇಲ್ಲ. ಯಾಕಂದ್ರ ಅವ್ರ ಕಡೆ ಪ್ರತಿ ಸಲ ಲಾಸ್ಟ್ ಟೈಮ್ ಇದು ಒಂದು ಶೇರ್ಗೆ ನಲವತ್ತು ಟನ್ ಅದಕ್ಕೆ ಕಂಡೀಷನ್ ಇತ್ತು. ಆ ಶೇರ್ಸ್ ಖರೀದಿ ಮಾಡಕ್ ಹೋಗಿದ್ರೆ ಅವರು ಬೇಡ ನಮ್ ಇರ್ಲಿ. ಆ ಪ್ರಕಾರ ಅದ ಇಂಪಾರ್ಟೆಂಟ್, ಅದ ಮಹತ್ವ ಇತ್ತು. ಶೇರ್ಸ್ ಇಂಡೆಕ್ಸ್ ಅಂತ ಹೇಳ್ತಾರಲ್ಲ ಶೇರ್ ಬಾಜಾರ್ನಲ್ಲಿ, ಆ ಫಸ್ಟ್ ಇದು ರೇಣುಕಾ ಬರ್ತಾರೆ, ರೇಣುಕಾ ಶುಗರ್ಸ್ ಇಂಡೆಕ್ಸ್ ನಲ್ಲಿ. ಆ ಈಗ ಹಳೆ ಪದ್ಧತಿ ನೋಡಿದ್ರೆ ಈಗ ಮಲಪ್ರಭಾ ಶುಗರ್ಸ್ ಎಲ್ಲಾರಿಗೆ ಹಿಂದ್ ತಗೊಂಡು ಹೋಗಾಕ್ ಚಾನ್ಸ್ ಇತ್ತು. ಇದು ಮಧ್ಯಂತರ ಏನಾಯ್ತು ನಮ್ಗೆ ಗೊತ್ತಿಲ್ಲ. ನಾವು ಏನು ಒರಿಜಿನಲಿ ಈಗ ಶುಗರ್ ಫ್ಯಾಕ್ಟರಿ ಮನುಷ್ಯ, ರೈತ ಮನುಷ್ಯ ಇಲ್ಲ, ನಮ್ಮ ಹೊಲ ಇಲ್ಲ, ಏನೂ ಇಲ್ಲ ಪೈಲ. ಈಗ ಸದ್ಯ ಏನ್ ಎಲ್ಲಾ ರಾಜಕಾರಣ ನೋಡಿದ್ರೆ ಸ್ವಲ್ಪ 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 ತಿಳಿತಾರೆ. ಈಗ ಅದ ತಿಳಿದ ಮೇಲೆ ನಮ್ಮ ಮಂದಿಗೆ ಏನ್ ತ್ರಾಸ ಆಗ್ತಾರೆ ಆ ಪ್ರಕಾರ ನಾವು ಪ್ರಯತ್ನ ಮಾಡ್ತೇವೆ. ಇದು ಬಹಳ ಮಂದಿ ಹೇಳ್ತಾರೆ, ಅದ ನೀವು ಅವ್ರಿಗೆ ಯಾಕೆ ಸಪೋರ್ಟ್ ಮಾಡಿದ್ರಿ, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡಿದ್ರಿ, ಅಲ್ಲೇ ಯಾಕೆ ಹೋಗಿದ್ರಿ, ಆ ರಾಜಕೀಯ ಹೆಂಗ ಮಾತಾಡ್ತಾರೆ. ರೈತ ಮಂದಿಗೆ ಯಾರು ನೋಡ್ತಾರೆ? ಆ ಕಾರಣಕ್ಕೆ ಈಗ ಸದ್ಯ ನಮ್ಮ ರೈತ ಬಾಂಧವ ಅದ ಅಲ್ಲಿ ಹೋಗಿ ಏನೇನ್ ಭ್ರಷ್ಟಾಚಾರ ಆಗ್ತದ ಅವ್ರದ್ದು ಸರಿ ಆಧಾರ, ಅವ್ರದ್ದು ಏನ್ ಇನ್ಕ್ವೈರಿ ಚಾಲು ಆಧಾರ ಅದು ಆಗ್ತಾ ಇದೆ. ಯಾರು ಏನ್ ಮಾಡಿದಿಲ್ಲ ಅದು ಇನ್ಕ್ವೈರಿ ಆಗ್ಲಿ, ನಮ್ಗೆ ಏನ್ ಪ್ರಾಬ್ಲಮ್ ಇಲ್ಲ. ಈಗ ಮುಂದೆ ಏನ್ ಮಾಡ್ಬೇಕು ಆ ಪ್ರಕಾರ ನಾವು ಕೂಡೆ ಮತ್ತ ಈ ಹೊಸ ಏನ್ ಕ್ಯಾಂಡಿಡೇಟ್ ಬರ್ತಾರಲ್ಲ ಈಗ ಡೈರೆಕ್ಟರ್ ಆಗಿ ಎಲ್ಲಾ ಕೂಡ ಮತ್ತು ರೈತ ಮಂದಿಗೆ ಚರ್ಚೆ ಮಾಡಿ ಈ ಏನು ಅಜೆಂಡಾ ಅದಾರಲ್ಲ ಎಲ್ಲ ನಾವು ಮಾಡಕ್ ರೆಡಿ ಇದೆ. ಅದ ಆ ಟೀಮದ ಏನ ಹೆಡ್ ಮಾಸ್ಟರ್ ಬೇಕಲ್ಲ ಅದ ಈಗ ಈಗ ಹೇಳ್ತೇವೆ ನಿಮ್ಗೆ. ಆ ಈ ಟೀಮ್ ಹೆಡ್ ಮಾಸ್ಟರ್ ಅವರು ಯಾರ ಚಂದ್ರಾಜ. ಮತ್ತೆ ನಿಮ್ಮ ಈಗ ಆಗಿದ ಮೇಲೆ ನೀವು ಬರ್ಬೇಕು ನೀವು ಬರ್ಬೇಕು ಅಂತ ಹೇಳ್ಬೇಡ್ರಿ. ಅವರು ಅವರು ಮಾಡ್ತಾ ಇದ್ದಾರೆ. ನೀವು ಎಲ್ಲ ಏನ ಕೋಆಪರೇಟಿವ್ ಏನ ಸಹಕಾರ ಅಂತ ಏನ ತಿಳಿತಾರಲ್ಲ ಆ ಪ್ರಕಾರ ನೀವು ಎಲ್ಲ ಡೈರೆಕ್ಟರ್ಸ್ ಹೋಗ್ಬೇಕು. ಇಲ್ಲಾಂದ್ರೆ ನಿಮ್.
ಯಾವುದೇ ಕಾರಣಕ್ಕೂ ಇದು ಯಾವುದೋ ಮಾಲಿಕಿ ಸಭಾ ಇರ್ತ ಹೋಗಬಾರ್ದು, ಸಹಕಾರಿ ರಂಗದಲ್ಲಿ ಅದು ಮುಂದುವರಿಬೇಕು ಅನ್ನುವಂಥ ಉದ್ದೇಶದಿಂದ ಈ ಪ್ಯಾನಲ್ ಮಾಡಿದೆವು. ಮತ್ತೆ ಅವ್ರು ಮಾಡಿದಂಥ ಮಾತನ್ನ ರಿಪೀಟ್ ಮಾಡಕ್ ಹೋಗೋದಿಲ್ಲ, ಯಾಕಂದ್ರೆ ಅದ ಅಂಶ ಐತಿ. ಇದು ನಾನ್ ಪೊಲಿಟಿಕಲ್, ಒನ್ಲಿ ಒಂದೇ ಒಂದು ಅಜೆಂಡಾ, ಈ ಫ್ಯಾಕ್ಟರಿ ಉಳಿಬೇಕು, ಇದನ್ನ ಬೆಳೆಸಬೇಕು. ಎರಡೇ ಎರಡು ಪಾಯಿಂಟ್ ಇಟ್ಕೊಂಡ ಎಲ್ಲಾರು ಹೋಗ್ತು. ಇದಕ್ಕೆ ದಯಮಾಡಿ ಎಲ್ಲರೂ ಸಹಕಾರ ಕೊಡ್ತಾರಂತ ಭಾವಿಸಿದೆವು. ಯಾಕಂದ್ರೆ ಸಾಕಷ್ಟು ಇದನ್ನ ಡ್ರಾಪ್ ಮಾಡ್ಬೇಕು ಅನ್ನೋಂಥ ಉದ್ದೇಶದಿಂದ ಹೋದವ್ರು ನಾವು. ಇದನ್ನಾಗೇನ್ ಸ್ಪರ್ಧೆ ಮಾಡಬೇಕು, ಇಲ್ಲಿ ಬಂದು ಆಡಳಿತ ಮಾಡ್ಬೇಕು ಅನ್ನುವಂಥ ಉದ್ದೇಶ ಇದ್ರಿಕಿಲ್ಲ.
ರೈತರ ಒತ್ತಾಯ ಮೇರೆಗೆ ಬಹುತೇಕ ಬಹಳಷ್ಟು ರೈತರು ಇದನ್ನ ಮಾಡಿ ಇದಕ್ಕೊಂದು ಏನಾರ ಒಂದು ರೂಪ ಕೊಡ್ಬೇಕು ಅನ್ನೋಂಥ ಉದ್ದೇಶ ಹಾಕಿದಾಗ ಎಲ್ಲರೂ ಸೇರಿ ಕೂಡಿ ಮಾತಾಡಿ ಇದಕ್ಕೆ ಇನ್ವೆಸ್ಟ್ಮೆಂಟು ಐತಿ. ಯಾಕಂದ್ರೆ ಇವತ್ತು ಬಹಳ ಕಷ್ಟದ ಪರಿಸ್ಥಿತಿ ಐತಿ, ಪ್ರೆಸ್ ಮೀಟ್ದಾಗ ಹೇಳುವಂತ ಸ್ಥಿತಿಯಾಗೂ ಇಲ್ಲ. ಅದು ಬಂದಾಗ ಒಂದ್ ದಿವ್ಸ ಕರೆದು ನಿಮ್ಗೆ ಹೇಳ್ತಾವ ಅದ್ರ ಪಿಕ್ಚರ್ ಏನೈತೆ ಅನ್ನೋದನ್ನ. ಅದಕ್ಕ ಅದನ್ನ ಯಾವ್ದೇ ಪರಿಸ್ಥಿತಿಲಿ ಹಂತ ಹಂತವಾಗಿ, ಯಾಕಂದ್ರೆ ಒಂದೇ ವರ್ಷದಾಗ ಅದನ್ನೇ ಬಣ್ಣ ಕೊಟ್ಟು ಅದನ್ನ ನಿಂದ್ರಸಕ್ ಸಾಧ್ಯ ಇಲ್ಲ, ಸ್ವಲ್ಪ ಟೈಮ್ ತಿಂತೈತಿ. ಮತ್ತೆ ಕೃಷಿ ಒಳ್ಳೆ ರೀತಿಯಿಂದ ನಮಗ್ ರೈತರ ಕಬ್ಬು ಪೂರೈಸಿದ್ದಾದ್ರೆ ಅದ್ರ ಅನುಗುಣವಾಗಿ ಸ್ವಲ್ಪ ಸ್ವಲ್ಪ ಮಾಡಿಫಿಕೇಶನ್ಸ್ ತಗೊಂಡು ಇಂಪ್ರೂವ್ಮೆಂಟ್ ಮಾಡ್ಕೊಂತ ಅದನ್ನೊಂದ ಸುಸ್ಥಿತಿಯಲ್ಲಿ ತರುವಂತ ಕೆಲಸ ಎಲ್ಲರೂ ಸೇರಿ ಮಾಡ್ಬೇಕಂತ ಅನ್ನುವಂತ ಇಚ್ಛ ಇಟ್ಕೊಂಡ ಇದ್ದಂತ ಎಲ್ಲ ಮೆಂಬರ್ಸ್ಗಳು ಕೂಡ ಅದನ್ನ ಒಂದ ಅಜೆಂಡಾ ಇಟ್ಕೊಂಡ ಅವರು ಕೂಡ ಮುಂದ್ ಬಂದಾರು. ಅದಕ್ಕೆ ತಾವೆಲ್ಲ ಇದನ್ನ ಎಲ್ಲ ತಮ್ಮ ತಮ್ಮ ಪ್ರಸಾರ ಮಾಧ್ಯಮ ಮುಖಾಂತರ ಆತು, ಎಲ್ಲ ಪ್ರಿಂಟ್ ಮೀಡಿಯಾ ಮುಖಾಂತರ ತಾವೆಲ್ಲರಿಗೂ ಈ ಉದ್ದೇಶಗಳನ್ನು ತಿಳಿಸ್ತಾರಂತ ಬಯ- ಬಯಸ್ತಾ, ಆ, ಮುಂದೆ ನಮ್ಮ ಹಿರಿಯರಾದಂತ ಆ, ಖಾನಾಪುರ ಶಾಸಕರು ಅದನ್ನ ಅವರು ಕೂಡ ಒಂದೆರಡು ಮಾತು ಮಾತಾಡ್ಬೇಕಂತ ಹೇಳಿ.
ಮರಾಠಿ ಕನ್ನಡ
ಮರಾಠ ಮಾತಾಡ್, ಕನ್ನಡದಾಗ ಮಾತಾಡ್.
ಮಿಕ್ಸ್ ಮಿಕ್ಸ್ करून बोला तुम्ही.
ಮರಾಠಿ ಮಂದಿ.
ಹಾ, ಮಾತಾಡ್.
तुम्ही मराठीमध्ये बोला.
ಹ್ಮ್.
ಮೊದಲು ನಿಮ್ ಕನ್ನಡದಾಗ ಮಾತಾಡಿ.
ಹಾ, ಎಲ್ಲರಿಗೂ ನಮಸ್ಕಾರ. ನಮ್ಮ ಖಾನಾಪುರ್, ಕಿತ್ತೂರ್, ಬೈಲಹೊಂಗಲ್, ಬೆಳಗಾವ್, ಧಾರವಾಡ ಕ್ಷೇತ್ರमध्ये ಕರ್ನಾಟಕ राज्यामध्ये पहिल्यांदा स्थापन झालेली एकोणीसशे एकसष्ट साली आपल्या खानापूरचे कैलासवासी श्री मल्लापन्ना होसम होसमनी ज्यांनी डी सी सी बँक ची स्थापना केली, त्या व्यक्तीनं त्या कारखान्याची सुरुवात केलेली आहे. आणि अशा कारखान्यामध्ये जवळजवळ पंधरा हजार शेअर्स धारक आहेत, रयत बांधव आहेत. त्या रयत बांधवांच्या ताब्यात फॅक्टरी गेली सहासष्ट सीझन पर्यंत, म्हणजे ಅರವತ್ತಾರು ಸೀಸನ್ ಇದು ಕಂಟಿನ್ಯೂಸ್ ಈ ಆ, ರೈತ ಕೈನಲ್ಲಿ ಅದ.
ವರದಿ ಶ್ರೀ ಬಸವರಾಜ್ ಕಿತ್ತೂರು.